ಮಂಜುನಾಥ್ ಬಳಸಗೋಡು, ಕರ್ನಾಟಕ ರಕ್ಷಣಾ ವೇದಿಕೆ ಸಾಗರ ತಾಲೂಕು ಅಧ್ಯಕ್ಷರು, ಶಿವರಾಮೇಗೌಡರ ಬಣ. ಇವತ್ತಿನ ವಿಷಯ ಏನಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ. ವಿಷಯ ಏನಂದರೆ, ಸರ್ಕಾರಿ ಜಾಗವನ್ನು ಸರ್ಕಾರಿ ಉದ್ದೇಶಕ್ಕೆ ವಿನಃ ಯಾವುದೇ ಖಾಸಗಿಯವರಿಗೆ ನೀಡದೆ ಮೀಸಲಿಡೋ ಕುರಿತು. ಇವತ್ತೇನಾಗಿದೆ ಅಂದರೆ, ಬಳಸಗೋಡಿನಲ್ಲಿ ಸರ್ವೆ ನಂಬರ್ 37ರಲ್ಲಿ 50 ಎಕರೆ ಆಸ್ತಿ ಇವತ್ತೇನಿದೆ, ಆ ಆಸ್ತಿಯನ್ನು ನಾನು ಉಳಿಸಿದ್ದೀನಿ. ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಇದೆ ಬಳಸ್ಕೋಡಲ್ಲಿ. ಸರ್ವೆ ನಂಬರ್ 36 ಆಗಿರ್ಬೋದು, ಸರ್ವೆ ನಂಬರ್ 37, ಸರ್ವೆ ನಂಬರ್ 2 ಆಗಿರ್ಬೋದು, ಇವತ್ತಲ್ಲಿ ಕೋಟ್ಯಾಂತರ ಬೆಲೆ ಬಾಳೋ ಆಸ್ತಿ ಇದೆ. ಇದು ಸರ್ಕಾರಕ್ಕೆ ನಾನು ಅನೇಕ ಅನೇಕ ಸಲ ಮನವಿ ಕೊಟ್ಟಿದ್ದೇನೆ. ಈಗ ಏನು ಹೇಳೋಕೆ ತಿಳ್ಕೊಪಡಿಸ್ತೀನಿ ಅಂದರೆ, ಸಾಗರ ತಾಲೂಕು ಕಸ್ಬಾ ಹೋಬಳಿ ಬಳಸ್ಕೋಡು ಗ್ರಾಮ ಸರ್ವೆ 37 ಕೋಟ್ಯಾಂತರ ಬೆಲೆ ಬಾಳುವ ಆಸ್ತಿ, ಸುಮಾರು 50 ಎಕರೆ ಸರ್ಕಾರಿ ಆಸ್ತಿ ಇದ್ದು, ಸುಂದರವಾದ ಎಲ್ಲ ರೀತಿಯ ಮರಗಳಿದ್ದು, ಪ್ರಕೃತಿಯ ವನ ಸಂಪತ್ತಿನಿಂದ ಕೂಡಿದೆ. ಊರಿನ ಜಾನುವಾರುಗಳು ಇದನ್ನು ನಂಬಿಕೊಂಡು ಬದುಕ್ತವೆ. ಯಾಕಂದರೆ ಈಗ ಸಾಮಾನ್ಯವಾಗಿ ಜಾನುವಾರುಗಳನ್ನೆಲ್ಲ ಅವರು ಅಲ್ಲೆಲ್ಲ ಬಿಟ್ಟು ಹೊಡಿತಾರೆ, ಎಲ್ಲ ಹೋಗ್ತಾ ಬರ್ತಾರೆ. ನಾವು ಏನು ಮಾಡಿದ್ದೀವಿ, ಬಳಸ್ಕೋಡಿಗೋಸ್ಕರ ದನದ ಮುಪ್ಪತ್ತು ಅಂತ ಬೆಳೆಸ್ಕೊಂಡಿರೋ ಆಸ್ತಿ. ಇದಕ್ಕೇನು ಮಾಡಿದರು, ಕೆಲವು ತಿಂಗಳುಗಳ ಹಿಂದೆ ಅನೇಕ ಪ್ರಭಾವಿಗಳು ಹಾಗೂ ಊರಿನವರು ಸೇರ್ಕೊಂಡು ಅತಿಕ್ರಮ ಪ್ರವೇಶ ಮಾಡಿ, ಫಸ್ಟ್ ಆಫ್ ಆಲ್ ಆ ಜಾಗಕ್ಕೆ ಅತಿಕ್ರಮ ಪ್ರವೇಶ ಇದೆ, ಯಾರೂ ಹೋಗಂಗಿಲ್ಲ. ಇವರು ಪ್ರವೇಶ ಮಾಡಿ ಆ ಜಾಗಕ್ಕೆ ತಂತಿ ಎಳೆದು ಅಗ್ಗಳ ಹೊಡೆದು ಏಕಾಏಕಿ ನುಗ್ಗಿ ಇವರು ಅಲ್ಲಿ ಬೆಳೆಗಳನ್ನ ಬೆಳೆಯೋಕ್ಕೆ ಒಬ್ಬ ಒಬ್ಬ ವ್ಯಕ್ತಿನೂ ಆ ಬೆಳೆ ಬೆಳೆದಿದ್ದ. ನಾನೇನು ಮಾಡಿದೆ, ಇದನ್ನು ಗಮನಿಸಿ ಯಾರೋ ಹೇಳಿದ್ರು, ಅಧ್ಯಕ್ಷರೇ ನೀವು ಯಾರೋ ಬಂದು ಬೆಳೆ ಬೆಳಿತೇನೆ ಅಂತ. ನಾನೇನು ಮಾಡಿದೆ, ನಮ್ಮ ಸಾಹೇಬರಿದ್ದರು, ಜಿಲ್ಲಾಧಿಕಾರಿಗಳು, ಹಾಗೆ ಮಾನ್ಯ ವಿಭಾಗಾಧಿಕಾರಿಗಳಿದ್ದರು. ಅವ್ರ ಮುಖಾಂತರ ತಂದು ಉಳ್ಳೂರು ಪಂಚಾಯತಿ ಅಭಿವೃದ್ಧಿಕಾರಿಗಳಿಗೂ ಸಮೇತ ತಿಳಿಸಿ ಹೇಳಿ, ಈ ರೀತಿ ನಡೀತಾ ಇದೆ, ನೀವು ಏನು ಮಾಡ್ತೀರಿ ಇದಕ್ಕೆ ಅಂತ. ಆಮೇಲೆ ಏನು ಮಾಡಿದ್ರು, ಉಳ್ಳೂರು ಪಂಚಾಯತಿಯಿಂದನೂ ಇದಕ್ಕೆ ಇದು ಸಿಕ್ಕಿಲ್ಲ, ಏನೋ ಒಳ್ಳೆ ಉಪಕಾರ ಸಿಕ್ಕಿಲ್ಲ. ಫಸ್ಟ್ ಆಫ್ ಆಲ್ ತಹಸೀಲ್ದಾರ್ ಆಫೀಸಲ್ಲಿ ಇವ್ರಿಗೆ ಉಪಕಾರ ಸಿಕ್ಕಿಲ್ಲ, ನಾನು ನೇರವಾಗಿ ಹೇಳೋಕೆ ಬಯಸ್ತಾ ಇದ್ದೀನಿ. ಆದರೆ ಇದು ಒಳ್ಳೆ ವರದಾನ ಸಿಕ್ಕಿದ್ದು ಯಾರಿಂದ ಅಂದರೆ ಮಾನ್ಯ ವಿಭಾಗಾಧಿಕಾರಿಗಳಿಂದ. ಯಾಕಂದರೆ ಅವರಂಥ ಒಬ್ಬರು ಎಲೆಕ್ಷನ್ ಟೈಮಿಗೆ ಅವರು ಒಂದು 5 ತಿಂಗಳಿಂದ ನಮ್ಮನ್ನು ಫೀಲ್ಡ್ ಒಳಗೆ ಈ ಎಲೆಕ್ಷನ್ ಟೈಮಿಗೆ ಬಂದಿದ್ದರು, ಆಧಾರ ಸ್ತಂಭಕ್ಕೆ ಸಿಕ್ತರು. ಮಲ್ಲೇಶ್ ಬಿ ಪೂಜಾರ್ ಅವರು ಸಿಕ್ಕಿದ್ರು. ಪಾಪ ಸುಮ್ಮನೆ ಸುಮ್ಮನೆ ಹೇಳೋದಲ್ಲ ಅವ್ರ ಬಗ್ಗೆ. ಅವರು 5 ತಿಂಗಳು 6 ತಿಂಗಳು ಇದ್ದರು ಅನ್ನೋದಕ್ಕಿಂತ 5 ವರ್ಷ ಇತಿಹಾಸನೇ ಸಾಗರದಲ್ಲಿ ನಿರ್ಮಾಣ ಮಾಡಿ ಹೋದರು. ಯಾಕೆ ಅಂದರೆ ಅವ್ರು ಹೇಳಿದ್ರು, ಸರ್ ಸರ್ಕಾರಿ ಕೆಲಸ ನೀವು ಮಾಡೋಕ್ಕೆ ಹೊರಟಿದ್ದೀರಾ, ಲೋಕಾಯುಕ್ತರು ಬಂದಿರು, ಲೋಕಾಯುಕ್ತರು ಮನೆಗೆ ಕೊಟ್ಟೆ, ಯಾಕ್ರೆ ಇವ್ರು ಇಷ್ಟೆಲ್ಲ ಜಾಗ ಉಳಿಸ್ರು, ನೀವೇನು ಅವ್ರಿಗೆ ಅದ್ರ ಬಗ್ಗೆ ಕ್ರಮ ತಗೊಳ್ತಿಲ್ಲ? ಇಲ್ಲ ಸರ್ ತಗೊಂತಂತೆ. ಹಾಗೇ ಅವರೆಲ್ಲ ಈ ಉಪವಿಭಾಗಾಧಿಕಾರಿಗಳು, ಡಿ ಸಿ ಅವರಂತೂ ಒಂದೇ ನಿಮಿಷಕ್ಕೆ ನಿಮ್ಮ ಕೆಲಸ ಆಗಿ ಹೋಗುತ್ತೆ. ನಾನು ನಮ್ಮ ಪತ್ರಿಕೆಯವರು ಬಳಗದವ್ರು ಹೋಗಿ ಅವರು ನೇರ ಸಂಪರ್ಕ ಮಾಡಿ ತಕ್ಷಣ ಅವರು ತಹಸೀಲ್ದಾರ್ ಆಫೀಸಿಗೆ ಇದು ಮಾಡಿ ವ್ಯಾಟ್ಸಪ್ ಮಾಡಿ, ಈಗ ಇದೆ ನೋಡಿ, ಹಿಂಗೈತೆ ಬಳಸ್ಕೊಡಲಿ, ಈ ಥರ ಜಾಗ ಹಿಂಗೆ ಆಗ್ತಿದೆ ಅಂತ ಅವ್ರು ಹೇಳ್ಕೂಡೆ ತಕ್ಷಣ ಇವರೆಲ್ಲ ಜಾಗೃತ ಆಗಿ ಪೊಲೀಸ್ ಇಲಾಖೆಯಿಂದ ಆ ಜಾಗವನ್ನು ತೆರವುಗೊಳಿಸಿ, ಇವತ್ತು ಆ ಜಾಗವನ್ನು ಅವರು ತೆರವುಗೊಳಿಸಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಎಲ್ಲರೂ ಅವ್ರನ್ನ ಹೊರ ಹಾಕಿ ಇಲ್ಲಿ ಇವತ್ತು ನಾವು ಆ ಆಸ್ತಿಯನ್ನು ಉಳಿಸಿದ್ದೀವಿ. ಆದರೆ ಬಟ್ ಈಗ ಏನು ನಡೀತಾ ಇದೆ ಅಂದರೆ, ಈಗ ಈಗ ಅದೆಲ್ಲ ಮುಗೀತು. ಈ ಕೆಲವು ವ್ಯಕ್ತಿಗಳು ಹೋಗಿ ನಾನು ಆ ಸಮಾಜದವರು, ನಾನು ಈ ಸಮಾಜದವರು, ಎ ಸಿ ಅವರಿಗೆ ಮನೆ ಕೊಡೋದು. ಸರ್ ನಾನು ಒಬ್ಬ ಈ ಸಮಾಜದವನು, ಸರ್ ಈ ಸಮಾಜದವನು, ನಮಗೊಂದು ಎಕರೆ ಬೇಕು, ಬಳಸ್ಕೊಡೋಕೆ ಆಸ್ತಿ ಐತೆ, ಅಲ್ಲ ಆಸ್ತಿ ಐತಿ, ಇಲ್ಲ ಆಸ್ತಿ ಐತಿ. ಆಯಿತು, ಒಂದು ನಿಮಿಷ ನಾನು ಅವ್ರ ಮಾತಿಗೆ ಬರ್ತೇನೆ. ಈಗ ಬಳಸ್ಕೊಡೋ ಆಸ್ತಿ ಉಳಿಸ್ಬೇಕಾದ್ರೆ ಒಬ್ಬ ಏಕಾಂಗಿಯಾಗಿ ಪ್ರಭಾವಿಗಳನ್ನು ನಾನು ಅವ್ರನ್ನೆಲ್ಲ ಮೆಟ್ಟಿ ನಿಂತು, ಹಂಗಾರೆ ನನಗೇನು ಏನೂ ಇಲ್ವಾ, ಫ್ಯಾಮಿಲಿ ಇಲ್ವಾ? ಅವ್ರಿಗೆ ಬೆದರಿಕೆ ಹಾಕ್ಬೋದು, ಅವ್ರು ಏನೇ ಮಾಡ್ಬೋದು, ಹಂಗಾರೆ ಹಂಗಿಲ್ಲ. ಅದನ್ನೆಲ್ಲ ನಾನು ಬಿಟ್ಟು ನಿಂತು, ಯಾಕೆಂದರೆ ಸರ್ಕಾರದ ಆಸ್ತಿ ಸರ್ಕಾರಕ್ಕೆ ಹೋಗ್ಬೇಕು, ದನದ ಮುಪ್ಪತ್ತು ದನಕ್ಕೆ ಹೋಗ್ಬೇಕು, ನಮ್ಮ ಊರಿಗೆ ಒಂದು ಆಶ್ರಯ ತಾಣ ಆಗಬೇಕು ಅಂತ. ಉದಾಹರಣೆಗೆ ಈಗ ನಾನು ಹೇಳ್ತಾ ಇದ್ದೀನಿ, ಇವತ್ತು ಕಾನ್ಗೋಡು ಬಳಸ್ಕೋಡಿಂದ ಒಂದು ಅರ್ಧ ಮಾರು ಜಾಗನೂ ಇಲ್ಲ. ಅಲ್ಲಿ ಇವತ್ತು 20 ಎಕರೆದೊಳಗೆ ಎಲೆಕ್ಟ್ರಿಕಲ್ ಜಾಗ ಆಗ್ತಾಯಿದೆ, ಒಂದು ಕಾಂಟ್ರಾಕ್ಟ್ ಪೆಸಿವನ್ ಜಾಗ ಆಗ್ತಾಯಿದೆ. ಆ ಜಾಗವನ್ನು ನೋಡಿದ್ರೆ ಇವತ್ತು ಖುಷಿ ಆಗುತ್ತೆ. ಯಾಕಂದರೆ ಆ ಜಾಗವನ್ನು ಅತಿಕ್ರಮಣ ಮಾಡಿ ಅಲ್ಲಿ ಲೇಔಟ್ ಮಾಡಬೇಕು ಅಂತ ಕೆಲ ಪ್ರಭಾವಿ ವ್ಯಕ್ತಿ ಇತ್ತು, ಅದು ಸಾಧ್ಯವಾಗಿಲ್ಲ. ಆ ಜಾಗ ಎಲೆಕ್ಟ್ರಿಕಲ್ ಅಂದರೆ ಅದು ಊರಿಗೆ ಒಂದು ಒಳ್ಳೆ ಕೆಲಸ ಆಗಂಥ ಮಾರ್ಗ ಅದು. ಈಗ ಒಬ್ಬ ವ್ಯಕ್ತಿ ಹೋಗಿ, ಸರ್ ನಾನು ಆ ಸಮಾಜದನು, ಈ ಸಮಾಜದನು, ನಂಗೆ ಆ ಜಾಗ ಕೊಡ್ರಿ, ಈ ಜಾಗ ಕೊಡ್ರಿ, ಆಯಿತು ಓಕೆ. ಸಾಗರ ತಾಲೂಕು 20 ಸಮುದಾಯ ಇದಾವೆ, 20 ಸಮುದಾಯ ಇದಾವೆ, ಎಲ್ಲರಿಗೂ ಆ ಜಾಗ ಕೊಡೋಕ್ಕಾಗುತ್ತಾ? ಆಗುತ್ತಾ? ನಾನು ಇಷ್ಟೇ ಕೇಳೋ ಪ್ರಶ್ನೆ, ನಿಮಗೆ ಕೊಡೋದಾದರೆ ಒಟ್ಟು ಜನರಿಗೆ ಕೊಡಿ, ಒಟ್ಟು ಜನರಿಗೆ ಕೊಡ್ಬೇಕು. ಈಗ ಒಬ್ಬ ವ್ಯಕ್ತಿ ಅವನು ಯಾವುದೇ ಸಮುದಾಯ ಇರಲಿ, ಆ ವ್ಯಕ್ತಿಗೂ ನಿಮ್ಮ ಹತ್ರ ಕೊಡೋಕ್ಕಾಗುತ್ತಾ? ಕೊಡೋಕ್ಕಾಗಲ್ವ ಅಲ್ವಾ? ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋ ಹಕ್ಕು ಎಲ್ಲರಿಗೂ ಇದೆ. ಕಾನೂನು ಚಟುವಟಿಕೆಯಲ್ಲಿ ಏನು ಹೇಳುತ್ತೆ ಅಂದರೆ, ಈಗ ಒಬ್ಬನಿಗೆ ಕೊಟ್ಟರೆ ಮತ್ತೊಬ್ಬ ಕೇಳ್ತಾನೆ, ಮತ್ತೊಬ್ಬ ಕೊಟ್ಟರೆ ಇನ್ನೊಬ್ಬ ಕೇಳ್ತಾನೆ, ಆಯಿತಾ? ಈಗ ನಾನು ಇಷ್ಟೆಲ್ಲ 50 ಎಕರೆ ಆಸ್ತಿ ಉಳಿಸಿಟ್ಟಿದ್ದೀನಿ ಸರ್ಕಾರಿ, ಅವತ್ತಿಂದ ಇವತ್ತಿಗೂ ನಾನು ಎ ಸಿ ಅವ್ರಿಗೆ ಮನೆ ಕೊಟ್ಟು, ಡಿ ಸಿ ಅವ್ರಿಗೆ ಮನೆ ಕೊಟ್ಟು ಏನು ಹೇಳ್ತಾ ಇದ್ದೀನಿ ಅಂದರೆ, ಸರ್ಕಾರಿ ಉದ್ದೇಶಕ್ಕಾಗಿ ಆ ಜಾಗವನ್ನು ಬಳಸಿ. ಬಡ ಮಕ್ಕಳಿದ್ದಾವೆ, ಎಲ್ಲಿಂದ ಬಡ ಮಕ್ಕಳು ಬಂದು ಜಮ್ಗಾರ್ ಹಾಸ್ಟೆಲ್ ಹುಡುಕ್ತವೆ. ನಿಜವಾಗ್ಲೂ ನಾನೇ ಎಷ್ಟು ಮಕ್ಕಳಿಗೆ ಆಶ್ರಯ ಕೊಡಿಸಿದ್ದೀನಿ, ಯಾವುದೇ ಜೂನಿಯರ್ ಕಾಲೇಜು ಆಗಿರ್ಬೋದು, ಇದೇ ನಮ್ಮ ಇಂದಿರಾ ಗಾಂಧಿ ಕಾಲೇಜಾಗಿರೋ, ನಾನೇ ಎಲ್ಲಿ ಯಾರು ತ್ಯಾಗರ್ತಿ ಕ್ರಾಸಿಂದ ಆ ಕಡೆಯಿಂದ ಬಂದ ಬಳಗೋಕ್ಕೆ ನಾನೇ ಉಪಕಾರ ಮಾಡಿ ಅವರಿಗೂ ನನ್ನ ಹೆಸರು ಎಲ್ಲೂ ಹೇಳಕ್ಕೆ ಹೋಗ್ಬೇಡ್ರಿ, ಆದರೆ ಬಟ್ ನಿಮ್ಗೆ ಉಪಕಾರ ಮಾಡೋದು ಧರ್ಮ ಅಂತ ಹೆಸರು ಕೊಡಿಸಿದ್ದೀನಿ. ಆಯಿತು, ಇವತ್ತು ಸುಮಾರು ನಮ್ಮನೆಗೆ ಬಂದರು, ಬೆಳಗ್ಗೆ ಮುಂಚೆ ನಮ್ಮನೆಗೆ ಒಂದು ಕೆಲವು ಸಮುದಾಯರು ಬಂದರು, ನಮ್ಮ ಸಮುದಾಯವರು ಬಂದರು ಅಂತ ತಿಳ್ಕೊಳ್ಳಿ, ಆಯಿತು, ನಮ್ಮ ಸಮುದಾಯ ಆಯಿತು, ನಮ್ಮ ಸಮುದಾಯರಿಗೆ ಕೊಟ್ಟರೆ ಬೇರೆ ಸಮುದಾಯ ಎಲ್ಲಿ ಹೋಗ್ಬೇಕು?
ಯಾವ ಸಮುದಾಯ ನಿಮ್ಮದು?
ಬಲಿಜ ಸಮುದಾಯ ಸರ್. ಈಗ ಬಲಿಜ ಸಮುದಾಯ ನಮ್ಮ ಮನೆ ಹತ್ರ ಬಂದರು ಬೆಳಗ್ಗೆ, ಸರ್ ಹಿಂಗೆ ಕಾರ್ಯಕ್ರಮ ಮಾಡ್ತಾಯಿದ್ದೆ ಹಾಗೆ ಅಂತ. ನಾವು ಒಂದೇ ಮಾತು ಕೇಳಿದೆ, ಏನು ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಅಂತ ಕೇಳಿದೆ. ಆಯ್ತು, ಹಿಂಗೆ ಹಿಂಗೆ ಮಾಡ್ತಾ ಅಲ್ಲ, ಈಗ ನೀವು ಕಾರ್ಯಕ್ರಮ ಮಾಡ್ತೀರಿ ಓಕೆ, ಇಷ್ಟು ದಿನ ಭೂಮಿ ಉಳಿಸ್ಬೇಕಾರೆ ನಾನು ಉಳಿಸ್ಬೇಕಿತ್ತಲ್ಲ, ಆ ಉಳಿಸ್ಬೇಕಾದ್ರೆ ನೀವೆಲ್ಲಿ ಹೋಗಿದ್ರಿ?
ಎಲ್ಲಿ ಹೋಗಿದ್ರಿ? ಆಯಿತು, ಈಗ ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೊಬೇಕು. ಆಯಿತು, ಭೂಮಿ ಉಳಿಸ್ಕೊಂಡು ನಾವು ಅದನ್ನು ನಾವು ಬಳಸ್ಕೊಳ್ಳೋಣ. ಆಯಿತು, ನೀವು ಭೂಮಿನೇ ಉಳಿಸ್ಕೊಳಕ್ಕಾಗಿಲ್ಲ, ಈಗ ಬಳಸ್ಕೊಳಕ್ಕೆ ಬಂದಿರಲ್ಲ, ಏನು ಉದ್ದೇಶ ಇದು? ಬಳಸ್ಕೊಳಕ್ಕೆ ಬಂದಿಲ್ಲ ಉದ್ದೇಶ ಬೇಡ, ಯಾರಿಗೂ ಬೇಡ. ಈಗ ಎಷ್ಟೋ ಸಮುದಾಯಗಳಿದಾವೆ, ಎಲ್ಲರೂ ನಾನು ಹೆಂಗೆ ಇದು ಮಾಡಿದ್ದೀನಿ ಅಂದರೆ, ಇವತ್ತು ಅಂಬೇಡ್ಕರ್ ಹೇಳ್ದಂಗೆ ಪ್ರತಿಯೊಂದು ಜಾತಿ ಧರ್ಮ ಏನಿದೆ ಎಲ್ಲರೂ ಒಂದೇ. ನಮ್ಮ ಮೈ ಮೇಲೆ ಹರಿಯೋ ರಕ್ತನೂ ಒಂದೇ. ನಾವು ಯಾವತ್ತೂ ಆ ಜಾತಿ ಈ ಜಾತಿ ಅಂತ ದೂಷಣೆ ಮಾಡಬಾರ್ದು. ಪ್ರತಿಯೊಬ್ಬನು ಒಂದು ಮನೆಯಿದ್ದನಿಗೂ ನೀರು ಕುಡಿಬೇಕು ಅಂತ ಸರ್ವಧರ್ಮ ಸ್ವತಂತ್ರ ಐತಾತ, ಹೌದಾ? ಈಗ ಈ ಸಮುದಾಯ ಬಂದ್ರು ಅಂತ ನಾನು ಹೇಳಿ, ನಮ್ಮ ಸಮುದಾಯ ನಮ್ಮ ಮನೆ ಬಾಗಿಲಿಗೆ ಬಂದು ಅಂತ ಹೇಳಿ, ಆಯಿತು ನಮ್ಮ ಸಮುದಾಯ ನೀವು ಬಂದಿರಾ, ನೀವು 10 ಎಕರೆ ಮಾಡ್ಕೊಳ್ರಿ, ಇದು ನಾವು ಒಪ್ಪಲ್ಲ. ಯಾಕೆಂದರೆ ನೀವು ಉಳಿಸ್ಕೊಳಕ್ಕೆ ಬಂದಿಲ್ಲ, ಬಳಸ್ಕೊಳಕ್ಕೆ ಬಂದಿದ್ದೀರ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ನಿಮಗೆ ನೇರ ಸೂಚನೆ ಕೊಡ್ತಾ ಇದ್ದೀನಿ, ಕಾಗೋಡು ತಿಮ್ಮಪ್ಪನವ್ರು ನಿಮಗೆ ಕೊಟ್ಟಂಥ ಆಸ್ತಿ ನೀವು ಉಳಿಸ್ಕೊಂಡಿಲ್ಲ. ಯಾಕೆಂದರೆ ಅವರು ಆಸ್ತಿ ಕೊಟ್ಟಿದ್ರು, ಆಸ್ತಿನ ಉಳಿಸ್ಕೊಳಕ್ಕೆ ನಿಮ್ಮ ಹತ್ರ ಆಗಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಆಸ್ತಿ ಉಳಿಸ್ಕೊಳೋದ್ರೆ ಯಾವತ್ತೇ ಉಳಿಸ್ಕೊಂತ ಇದ್ರಿ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಕೈ ಕೈ ತಟ್ಟರೆ ಚಪ್ಪಾಳೆ, ಆದರೆ ಬಟ್ಟು ನೀವು ಒಬ್ಬರೇ ಎರಡು ಜನ ಹೋಗಿ ನೀವು ಏನೇ ಮಾಡ್ತೀನಿ ಅಂದರೆ ಅದು ನಿಮ್ಗೆ ಸಾಧ್ಯ ಆಗಲ್ಲ. ಈಗ ನಾವು ನೀವು ಏನೇ ಕರೆದ್ರು ನಾವು ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ನಾವು ಇವತ್ತಿಗೂ ಮಾತು ಕೊಟ್ಟು ಮುಂದೆ ಮಾಡಿಕೊಟ್ಟು, ನೀವು ಏಕಾಏಕಿ ಹೋಗಿ ನೀವೇ ನೀವೇ ಕಾರ್ಯಕ್ರಮಗಳನ್ನ ಮಾಡ್ಕೊಂತೀವಿ, ನೀವೇ ಸನ್ಮಾನ ಮಾಡ್ತೀರಿ. ಪ್ರಪಂಚದಲ್ಲಿ ಎಷ್ಟೋ ಅನೇಕ ಬಡ ಮಕ್ಕಳಿದ್ದಾವೆ, ಅನೇಕ ಅಂಧರಿದ್ದಾರೆ, ಏನು ಸರ್ಕಾರಕ್ಕಾಗಿ ಇದು ದುಡಿದಾರೆ, ಅಂಥರಿ ಸನ್ಮಾನ ಮಾಡಿರಿ ನೀವು, ಆಯಿತಾ? ನೀವು ಅದು ಬಿಟ್ಕೊಂಡು ನೀವು ನೀವೇ ಏನು ಮಾಡ್ಕೊಂಡು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ನೀವು ನೀವು ಪಬ್ಲಿಸಿಟಿ ಕೊಡೋಕ್ಕಂದು ಈ ಮಾತು ನಾನು ಒಪ್ಪಲ್ಲ. ಯಾರೇ ಸಮುದಾಯ ಆಗಿರಲಿ, ಏನೇ ಬಗ್ಲಿ, ಅದ್ರ ಬಗ್ಗೆ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ಸಮಸ್ತ ಆಸ್ತಿ ಬಳಸ್ಕೋಡಿಗೆ ಏನು 50 ಎಕರೆ ಆಸ್ತಿ ಉಳಿಸಿದ್ದೀನಿ, ಕೊಡಬೇಕಾದಾದರೆ ಎಲ್ಲರಿಗೂ ಕೊಡ್ಬೇಕು. ಎಲ್ಲ ಸಮುದಾಯ ಇವತ್ತು ಪ್ರತಿಯೊಂದು ಸಮುದಾಯ ಇದೆ, ಎಲ್ಲರಿಗೂ ಕೊಡ್ರಿ. ಹಂಗಾರೆ ಬಳಸ್ಕೊಡ 50 ಆಸ್ತಿನ ಅದನ್ನು ಏನಾದರೂ ಕೊಡ್ಬೇಕಿಲ್ಲ ಅಂದರೆ ಅದನ್ನು ಬಡ ಮಕ್ಕಳ, ಅಂಧ ಮಕ್ಕಳ ಹಾಸ್ಟ್ಲು, ಎಲ್ಲೆಲ್ಲೋ ಬಡ ಮಕ್ಕಳು ಎಲ್ಲ ರೋಡಾಗೆಲ್ಲ ಬಿದ್ದು KSRTC bus ಸಿಗದೆ ಎಷ್ಟೋ ರಾತ್ರಿ ರಾತ್ರಿ ನಡ್ಕೊ ಹೋಗ್ತಾಯಿದ್ದಾರೆ, ಅಂಥ ಮಕ್ಕಳಿಗೆ ಉಪಯೋಗ ಆಗಬೇಕು. ಇಲ್ಲ ಅಂದರೆ ನನ್ನ ನಿರಂತರ ಹೋರಾಟ ಮುಂದುವರಿಯುತ್ತೆ. ಹಿಂದೆ ನಾವು ಏಕಾಂಗಿ ಸತ್ಯಾಗ್ರಹ ಮಾಡಿದ್ದೀನಿ, ಮುಂದೆ ಏಕಾಂಗಿ ಸತ್ಯಾಗ್ರಹನ ಮಾಡ್ತೀನಿ. ಈಗ ಇನ್ನೊಂದು ವಿಷಯಕ್ಕೆ ಬಂದೆ. ಯಾವತ್ತು ನನ್ನ ಹತ್ರ ಒಂದು ಮಾತು ಹೇಳಿದ್ರು ಕೆಲವರು ಪತ್ರಿಕಾ ಬಳಗರು, ಸರ್ ಬಳಸ್ಕೊಡಲ್ಲ ಹಂಗೆ ಪತ್ರಿಕಾ ಬಳಗರ ಅವಕಾಶ ಇಲ್ಲ. ಖಂಡಿತ ಇದೆ ಸರ್, ಪತ್ರಿಕಾ ಬಳಗ್ತಾರೆ. ಯಾಕೆ ಸರ್ 50 ಎಕರೆ ಆಸ್ತಿ ಉಳಿಸಿಟ್ಟಿದ್ದೀನಿ ನಾನು, ಯಾರ್ಯಾರು ಬಂದು ಮನೆಗೆ ಕೊಡ್ತಾರೆ. ನಾನು ನಿಮ್ಮ ಪತ್ರಿಕಾ ಬಳಗದವ್ರಿಗೆ ಇವತ್ತು ನಾನು DC AC office ಎದುರು ಸುಮಾರು ಜನ ಸಿಕ್ತರು. ಅವ್ರು ಹೇಳಿದ್ರು, ಮುಂಜಾನೆ ಏನು ಸರ್ ನಿಮ್ಗೆ, ಏಯ್ ಸರ್ ನಾನಿರೋ ತನಕ ನೀವು ಯಾಕೆ ಈಗ ನೀವು ಯಾರ್ಯಾರು ಬಂದು ಕೊಡ್ತಾರೆ ನೀವು ಕೊಡಿ ಸರ್. ಪತ್ರಿಕಾ ಬಳಗದವರಿಗೆ ಇವತ್ತು ಅಲ್ಲಿ ಅಗಡಿ ಮಟ್ಟಕ್ಕೆ ಹೋಗ್ಬೇಕಾಗಿದೆ, ಒಂದು ಪ್ರೆಸ್ ಇದು ಮಾಡ್ಬೇಕಾದ್ರೆ. ಬೇಡ ಸರ್, ಬಳಸ್ಕೊಡಿ ಎಷ್ಟು ದೂರ ಸರ್, ಬಳಸ್ಕೊಡಲ್ಲ ಒಂದು ಪ್ರೆಸ್ ನಾವೊಂದು ಪತ್ರಿಕಾ ಬಳಗದವರಿಗೆ ಒಂದು ಅವಕಾಶ ಆಗಿ ಹೋಗಲಿ, ಒಂದು ಎಕರೆ ಜಾಗನ ಮೀಸಲಿಡೋಣ ಹಂಗಾರೆ. ಹಂಗಾರೆ ಅದನ್ನ ಯಾರು ಧ್ವನಿ ಎತ್ತಲ್ಲ ಇವರು.
ಅದನ್ನ ಯಾಕೆ ಧ್ವನಿ ಎತ್ತಾ ಇಲ್ಲ ಹಂಗಾರೆ? ಹಾಂ, ಅದನ್ನು ಧ್ವನಿ ಎತ್ತಬೇಕು. ಇವತ್ತು ಪತ್ರಿಕೆಯರು ಏನಿದ್ದಾರೆ, ಇವತ್ತು ನಮ್ಮ ಸಾಗರದ ಆಸ್ತಿ. ಇವತ್ತು ಕೆಲವರು ಹೇಳ್ಬೋದು, ಪತ್ರಿಕೆಯರು ಹಂಗೆ ಬರೀತಾರೆ, ಹಿಂಗೆ ಬರೀತಾರೆ. ಇಲ್ಲ, ಪತ್ರಿಕೆಯರು ಅವ್ನು ನೈಜ ಕೆಲವೊಂದೇ ವ್ಯಕ್ತಿಗಳು ಆ ಥರ ಬರಿಬೋದು ಕೊಟ್ಟರೆ ಎಲ್ಲರೂ ಆ ಥರ ಬರೆಯೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಅಂಬೇಡ್ಕರ್ ಇವತ್ತು ಮೇಲೊಬ್ಬ ದೇವರು ನೋಡ್ತಾ ಇರ್ತಾನೆ, ಯಾರು ಒಳ್ಳೆಯರು ಕೆಟ್ಟರಂತ ಎಲ್ಲರಿಗೂ ಆಸ್ತಿ ಇದೆ. ಆದರೆ ಬಟ್ಟು ನಾನು ಅದಿಷ್ಟೇ ಹೇಳೋದು, ಕೊಡಬೇಕಾದ್ರೆ ಯಾರಿಗೆ ಕೊಡಬೇಕಾದ್ರೆ ಆಯಿತು, ಈ ಪತ್ರಿಕೆ ಮಾರ್ಗದವ್ರನ್ನು ಪರಿಗಣಿಸ್ತೀನಿ, ಎಲ್ಲ ಜಾತಿ ಧರ್ಮದವ್ರು ಒಟ್ಟೇ ಕೊಡ್ರಿ, ಇಲ್ಲ ಅಂದರೆ ಯಾರಿಗೂ ಬೇಡ. ಇದು ಅದೇನೈತೆ ಸರ್ಕಾರಿ ಯೋಜನೆ ಏನು ಕಾನ್ಗೋಡಗೆ ಆಗ್ತದೆ ಎಲೆಕ್ಟ್ರಿಕ್, ಅದೇ ಥರ ಆಗ್ಬೇಕು, ಬಡ ಮಕ್ಕಳಿಗೆ ಮೀಸಲಿಡ್ಬೇಕು. ಈ ಮುಖಾಂತರ ನಾನು ಹೇಳಿ, ನಾಳೆ ದಿನ ಇದಕ್ಕೆ ಏನಾರು ಬೇರೆ ಥರ ಏನಾರು ಆದರೆ ನಾನು ಉಗ್ರ ಹೋರಾಟವನ್ನು ಮಾಡ್ತೀನಿ, ಏಕಾಂಗಿ ಸತ್ಯಾಗ್ರಹವನ್ನು ಮಾಡ್ತೀನಿ. ಈ ಆಸ್ತಿ ಸರ್ಕಾರಿ ಗೋಸ್ಕರ ನಿಯಮಿಸಿಡ್ಬೇಕು.